ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಐಎನ್ಎಸ್ ಕದಂಬ ನೌಕಾನೆಲೆಯಲ್ಲಿಂದು ಕಡಲಾಚೆಯ ಗಸ್ತು ನೌಕೆ ಐಎನ್ಎಸ್ ಸುನೈನಾ ಹಾಗೂ ಹಿಂದೂ ಮಹಾಸಾಗರ ನೌಕೆ ಸಾಗರ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚಾಲನೆ ನೀಡಿದರು ಈ ವೇಳೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ರಕ್ಷಣಾ ಕಾರ್ಯದರ್ಶಿ ರಾಕೇಶ್ ಕುಮಾರ್ ಸಿಂಗ್ ಸೇರಿದಂತೆ ನೌಕಾಪಡೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು मंत्री जी से अनुरोध करती हूँ ಬಳಿಕ ರಾಜನಾಥ್ ಸಿಂಗ್ ಸಾಗರ ನೌಕೆ ಕೇವಲ ಜಲಗಡಿ ರಕ್ಷಣೆ ಉದ್ದೇಶ ಮಾತ್ರ ಹೊಂದಿಲ್ಲ ನೆರೆಹೊರೆಯ ದೇಶಗಳ ಸಂಸ್ಕೃತಿ ವಿನಿಮಯ ಸೌಹಾರ್ದತೆ ಶಾಂತಿ ಕಾಪಾಡಿಕೊಳ್ಳುವ ಭಾಗವಾಗಿದೆ ಒಂದು ದೇಶದ ಗಡಿಯನ್ನು ಮತ್ತೊಬ್ಬರು ಆಕ್ರಮಿಸದೆ ಪರಸ್ಪರ ಹಕ್ಕು ಮತ್ತು ಕರ್ತವ್ಯಗಳೊಂದಿಗೆ ವ್ಯವಹರಿಸಬಹುದಾಗಿದೆ ಎಂದು ಹೇಳಿದರು ಹಿಂದೂ ಮಹಾಸಾಗರ ವಲಯದಲ್ಲಿ ಶಾಂತಿ ಸಮೃದ್ಧಿ ಮತ್ತು ಸಾಮೂಹಿಕ ಭದ್ರತೆ ಕಾಪಾಡಲು ಭಾರತ ಬದ್ಧವಾಗಿದೆ ರಾಷ್ಟೀಯ ಹಿತಾಸಕ್ತಿ ಜೊತೆಗೆ ಈ ಪ್ರದೇಶದಲ್ಲಿ ಸ್ನೇಹಿತ ಸ್ನೇಹಪರ ವಾತಾವರಣ ಮೂಡಿಸುವುದು ರಾಷ್ಟ್ರಗಳ ನಡುವೆ ಆರ್ಥಿಕ ಮತ್ತು ಸೇನಾಪಡೆಯ ಶಕ್ತಿಯನ್ನು ಗೌರವಿಸುವುದಾಗಿದೆ ಹಿಂದೂ ಮಹಾಸಾಗರ ವಲಯದಲ್ಲಿ ಹಡಗುಗಳ ಅಪಹರಣ ಮತ್ತು ಕಡಲ್ಗಳ ನಿಗ್ರಹದಲ್ಲಿ ಭಾರತೀಯ ನೌಕಾಪಡೆ ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದು ತಿಳಿಸಿದರು ಸುದ್ದಿಗಾರರೊಂದಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾರವಾರ ಸೀಬರ್ಡ್ ನೌಕಾನೆಲೆಯಿಂದ ತೊಂದರೆಗೊಳಗಾದವರಿಗೆ ಅಗತ್ಯ ಪರಿಹಾರ ಒದಗಿಸುವ ಕುರಿತು ರಕ್ಷಣಾ ಸಚಿವರಿಗೆ ಮನವಿ ಮಾಡಲಾಗಿದೆ ಪರಿಹಾರಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳನ್ನು ತ್ವರಿತ ಗತಿಯಲ್ಲಿ ಪೂರ್ಣಗೊಳಿಸುವುದು ನಿರಾಶ್ರಿತರು ಮತ್ತು ಸ್ಥಳೀಯರಿಗೆ ಉದ್ಯೋಗ ಒದಗಿಸಲು ಅಗತ್ಯ ತರಬೇತಿ ಕೌಶಲ್ಯ ಯೋಜನೆ ಘೋಷಿಸುವಂತೆ ಮನವಿ ಮಾಡಲಾಗಿದೆ ಎಂದು ಹೇಳಿದರು ಅವರನ್ನ ಸ್ಥಳೀಯವಾಗಿ ಇಲ್ಲಿ ಉದ್ಯೋಗಕ್ಕೆ ಸೇರ್ಪಡೆ ಆಗುವಂಥ ಅರ್ಹತೆಯನ್ನು ಬೆಳೆಸೋದು